ಜುಗಲ್ಬಂದಿ ಚಿತ್ರತಂಡದ ಪ್ರಚಾರ. ಕಂಪ್ಲಿ ಪಟ್ಟಣದಲ್ಲಿ ಹೊಸಪೇಟೆಯ ಯುವ ಕಲಾವಿದರಿಂದ ಮೂಡಿ ಬಂದಿರುವಂತಹ ಜುಗಲ್ಬಂದಿ ಸಿನಿಮಾದ ಬಿಡುಗಡೆ ಹಿನ್ನೆಲೆ ಸ್ಥಳೀಯ ಕಲಾಸಕ್ತರು ಹಾಗೂ ಬೆಂಬಲಿಗರಿಂದ ಮಂಗಳವಾರ ಅದ್ದೂರಿ ಮೆರವಣಿಗೆ ಮಾಡಲಾಗಿದೆ. ಹೊಸಪೇಟೆಯ ಸಂತೋಷ್ ಆಶ್ರಯ್ ಹಾಗೂ ಕಿರಿಕ್ ಪಾರ್ಟಿ ಸಿನಿಮಾ ಖ್ಯಾತಿಯ ಅಶ್ವಿನ್ ರಾವ್ ಪಲ್ಲಕ್ಕಿ ಮಾತನಾಡಿ, ವಿಶೇಷ ಕಥಾ ಹಂದರವನ್ನ ಹೊಂದಿರುವ ಜುಗಲ್ಬಂದಿ ಸಿನಿಮಾವನ್ನ ಯುವ ಕಲಾವಿದರನ್ನ ಮಾಡಲಾಗಿದೆ. ಮಿಡಲ್ ಕ್ಲಾಸ್ ಲೈಫ್, ತಾಯಿ ಬಾಂಧವ್ಯ ಹಾಗೂ ಪ್ರೇಮ ಕಥೆ ಸೇರಿ ಒಂದೇ ಸಿನಿಮಾದಲ್ಲಿ ಮೂರು ರೀತಿಯ ಕಥೆಯನ್ನ ಕಾಣಬಹುದು. ಈ ಸಿನಿಮಾ ವಿಶೇಷ ಹಾಗೂ ವಿಭಿನ್ನ ರೀತಿಯಲ್ಲಿ ಮೂಡಿ ಬಂದದ್ದು ಕುಟುಂಬ ಪರಿವಾರದ ಜೊತೆಗೆ ವೀಕ್ಷಿಸಬಹುದಾದ ಸಿನಿಮಾವಾಗಿದೆ. ಮಾರ್ಚ್ 1ರಂದು ರಾಜ್ಯದಾದ್ಯಂತ ಸಿನಿಮಾ ತೆರೆ ಕಾಣಲಿದ್ದು, ಸಹ ಕುಟುಂಬ ಸಮೇತರಾಗಿ ಹತ್ತಿರದ ಚಿತ್ರಮಂದಿರಗಳಿಗೆ ತೆರಳಿ ಸಿನಿಮಾ ವೀಕ್ಷಿಸಿ ಯುವ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು ನಮ್ಮನಲ್ಲಿ ಕರೆಸಿ. ಈಗ ಏನಾಗುತ್ತೆ, ಸಿನಿಮಾ ಬೆಳೆದು ದೊಡ್ಡವರಾದ್ಮೇಲೆ ಕರೆಯೋದು ಒಂದ್ ಲೆಕ್ಕ ಆದ್ರೆ, ಬೆಳಿಬೇಕಾದ್ರೇನೆ ಕರೆಯೋದು ಇನ್ನೊಂದ್ ಲೆಕ್ಕ. ಸೊ ಈ ಆರ್ಗನೈಸ್ ಮಾಡಿರೋ ಎಲ್ರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಕಂಪ್ಲಿ ನನಗೆ ತುಂಬಾ ಹತ್ತಿರವಾದ ಊರು. ಯಾಕಂದ್ರೆ ನನ್ನ ಮೊದಲನೇ ಶಾರ್ಟ್ ಫಿಲಿಂ ನಾನು 2015ರಲ್ಲಿ ಒಂದು ಶಾರ್ಟ್ ಫಿಲಿಂ ಮಾಡಿದ್ದೆ, ಹೀಗೊಂದು ಪ್ರೇಮಕತೆ ಅಂತ. ಅದು ನಿರ್ದೇಶಕ ಕೃಷ್ಣ ಸುಜನ್ ಫ್ರಮ್ ಕಂಪ್ಲಿ. ಅದಾದ್ಮೇಲೆ ಮೊಟ್ಟ ಮೊದಲನೇದಾಗಿ ನಾನು bengaluru ಇಗೆ ಹೋಗಿ ಒಂದು ಸಿನಿಮಾ ಮಾಡಿದ್ದೆ. ಒಬ್ಬ ನಿರ್ದೇಶಕರು, ಇಲ್ಲಿರೋ ಒಬ್ಬ ನಿರ್ದೇಶಕರು ನಾನು ಕರ್ಕೊಂಡೋಗಿ ಬಾ ನೀನ್ ಚೆನ್ನಾಗಿ ಆಕ್ಟ್ ಮಾಡ್ತೀಯ ಅಂತ ಸಿನಿಮಾ ಕೊಟ್ಟಿದ್ರು. ಅವರು ಆದಿತ್ಯ ಚಿಕ್ಕಣ್ಣ ಅಂತ, ಅವರು ಕಂಪ್ಲಿ ಅವರೇ. ಈ ಸಿನಿಮಾದ ಮೊಟ್ಟ ಮೊದಲನೇದಾಗಿ ನಾನು ಹೊಸಪೇಟೆ ಬಳ್ಳಾರಿ ಬಿಟ್ಟು ಅಥವಾ ಹೊಸಪೇಟೆ bengaluru ಬಿಟ್ಟು ಬೇರೆ ಊರಿಗೆ ಪ್ರಚಾರ ಬಂದಿದ್ದೀನಿ, ಆದ್ರೆ ಅದು ಕಂಪ್ಲಿನೇ. ಸೊ ಹಂಗಾಗಿ ಕಂಪ್ಲಿ ನನಗೆ ಯಾವಾಗ್ಲೂ ನನ್ನ ಮನಸ್ಸಲ್ಲಿ ಯಾವಾಗ್ಲೂ ಚಿರಋಣಿ ಆಗಿರುತ್ತೆ. ಈ ಜನತೆ ನಾನು ಯಾವತ್ತೂ ಮರೆಯಲ್ಲ. ಸೊ ನನಗೆ ಇದೇ ಮಾರ್ಚ್ 1ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಿದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಂದು ಹೊಸಪೇಟೆ ಪಕ್ಕದ ಊರೇ. ಸೊ ನಾನು ಇಲ್ಲೆಲ್ಲ ಓಡಾಡಿದೀನಿ, ಡಿಪ್ಲೊಮಾ ಅಡ್ಮಿಷನ್ ಎಲ್ಲ ಬಂದಿದ್ದೇನೆ ಈ ಕಡೆಗೆಲ್ಲ. ಸೊ ದಯವಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ, ನನ್ನ ಚಿತ್ರತಂಡದ ಮೇಲೆ ಇರ್ಲಿ. ಇವತ್ತು ಅಶ್ವಿನ್ ರಾವ್ ಪಲ್ಲೇಕಿ ಅವ್ರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಊರಿಗೆ ಸ್ವಾಗತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ನಮ್ಮ ಅಣ್ಣ ಗಣೇಶ್ ಅಣ್ಣ ಅವ್ರು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನು 2014ರ ಶಾರ್ಟ್ ಫಿಲಿಂ ಮಾಡಿದೆ ಅಂತ ಹೇಳಿದಾಗ ಅವರು ಗೆಸ್ಟ್ ಆಗಿ ಬಂದಿದ್ರು. ತುಂಬಾ ಚೆನ್ನಾಗಿ ಮಾಡ್ತೀಯ ಸಿನಿಮಾ ಮಾಡು ಅಂತ ಹೇಳಿದ್ರು. 9 ವರ್ಷ ಆದ್ಮೇಲೆ ಸಿನಿಮಾ ಮಾಡಿದೀನಿ. ನಿನ್ನೆ ಅವ್ರು ನನಗೆ ಕಂಡು, ಇಲ್ಲ ಚೆನ್ನಾಗಾಗತ್ತೆ, ನಮ್ ಜನ ನಿನ್ ಕೈ ಹಿಡ್ದೇ ಹಿಡಿತಾರೆ, ತಲೆ ಕೆಡ್ಸ್ಕೊಬೇಡ, ಆರಾಮ್ ಹೋಗು ಅಂತ ಹೇಳಿದ್ರು. ಸೊ ಅವ್ರಿಗೂ ಈ ಸಂದರ್ಭದಲ್ಲಿ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ರಾಜೇಶ್ ಸಿಂಗ್ ನಮ್ ಬ್ರದರ್, ಅವರು ನಂಗೆ ಬ್ಯಾಕಪ್ ಅಲ್ಲಿ ಇದ್ದಾರೆ. ಸೊ ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಇವೆಂಟ್ ಆರ್ಗನೈಸ್ ಮಾಡಿರೋ ಅಮರ್, ಹಾಗೆ ಸುರೇಶ್ ಸರ್ ಮತ್ತೆ ಕುಮಾರ್ ಸರ್, ಎಲ್ರಿಗೂ. ಇನ್ ಯಾರ್ಯಾರು ನಮ್ಮ appu ಸರ್ ಅಭಿಮಾನಿ ಸಂಘದವ್ರು ಇದಾರಂತೆ, ಅವ್ರು ನನಗೆ ಇವಾಗ ಗೊತ್ತಾಯ್ತು. ಸರ್ ಏನಾಗುತ್ತೆ, ಎಲ್ಲಾ ಹೀರೋ ಅಭಿಮಾನಿಗಳು ನಮ್ ಪಕ್ಕದವರು ಇವನು ಹೀರೋ ಆಗ್ತೇನಂತ ಬಂದ್ ಇರೋದಿತ್ತಲ್ಲ, ಅದೇ ನಿಜವಾದ ಖುಷಿ. ಸಿನಿಮಾ ಗೆದ್ದಷ್ಟೇ ತುಂಬಾ ಖುಷಿ ಇವಾಗ ಆಗ್ತಿದೆ ನನಗೆ. ಒಂದ್ ಸೆಕೆಂಡ್ ಎಲ್ರಿಗೂ thank you, thank you so much.
ಕಂಪ್ಲಿಗೆ ನಾನು ಇದು ಎರಡನೇ ಬಾರಿ ಬರ್ತಾ ಇರೋದು, ಬಟ್ ಮೊದಲನೇ ಬಾರಿ ನನ್ನ ಪ್ರಚಾರ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು. ಜುಗಲ್ ಬಂದಿ ಅನ್ನೋ ಒಂದು ಸಿನಿಮಾ ನಾವೆಲ್ಲರೂ ತುಂಬಾ ಇಷ್ಟಪಟ್ಟು ಮಾಡಿದೀವಿ. ಖಂಡಿತ ನಿಮ್ಗೆ ಒಂದು ಚೂರು ನಿರಾಸೆ ಆಗೋದಿಲ್ಲ. ಥಿಯೇಟರ್ಗೆ ಬಂದು ಮಾರ್ಚ್ 1ನೇ ತಾರೀಕು ನೋಡಿ. ಅಂಡ್ bengaluru ಲ್ಲಿ ಒಂದು ಮಾತಿದೆ, ಸಿನಿಮಾ ಚೆನ್ನಾಗಿತ್ತು ಅಂದ್ರೆ uttara karnataka ದ ಭಾಗದಲ್ಲಿ ಖಂಡಿತವಾಗ್ಲೂ ಜನರು ಕೈ ಹಿಡಿತಾರೆ ಅಂತ, ಅದರಲ್ಲೂ ಹೊಸಬ್ರು ಕೈ ಹಿಡಿತಾರೆ ಅಂತ. ನೀವೆಲ್ಲರೂ ನಮ್ಮಂತ ಹೊಸಬ್ರಿಗೆ ದಯವಿಟ್ಟು ಸ್ಫೂರ್ತಿಯಾಗಿ ನಿಂತು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. Thank you.
ಈ ವೇಳೆ ಬಿಎಚ್ಎಂ ಅಮರನಾಥ ಶಾಸ್ತ್ರಿ ಮಾತನಾಡಿ, ಕಾಂತಾರ ಸಿನಿಮಾ ಖ್ಯಾತಿಯ ಮಾನಸಿ ಸುಧೀರ್, ಸಲಗ ಸಿನಿಮಾ ಖ್ಯಾತಿಯ ಯಶ್ ಶೆಟ್ಟಿ, ಕಿರಿಕ್ ಪಾರ್ಟಿ ಸಿನಿಮಾ ಖ್ಯಾತಿಯ ಅಶ್ವಿನ್ ರಾವ್ ಪಲ್ಲಕ್ಕಿ, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾ ಖ್ಯಾತಿಯ ಅರ್ಚನಾ ಕೊಟ್ಟಿಗೆ, ಹೊಸಪೇಟೆ ಕಲಾವಿದ ಸಂತೋಷ್ ಆಶ್ರಯ್, ಗಿಚ್ಚಿ ಗಿಲಿಗಿಲಿ ಶೋ ಖ್ಯಾತಿಯ ಚಂದ್ರಪ್ರಭಾ ಸೇರಿ ಅನೇಕ ಹಿರಿಯ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅಲ್ಲದೆ ದಿವಾಕರ್ ಡಿಂಟಿಮಾ ಕತೆ ನಿರ್ದೇಶನ ಹಾಗೂ ನಿರ್ಮಾಣವನ್ನ ಮಾಡಿದ್ದಾರೆ. ಈಗಾಗಲೇ ಜುಗಲ್ ಬಂದಿ ಸಿನಿಮಾ ಟ್ರೈಲರ್ ಹಾಗೂ ಹಾಡುಗಳ ಬಿಡುಗಡೆ ಮುಖೇನ ರಾಜ್ಯದ ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಅಲ್ಲದೆ ಪ್ರೇಕ್ಷಕರಲ್ಲಿ ನಿರೀಕ್ಷೆಯನ್ನು ಹೆಚ್ಚಿಸಿದೆ. ಪ್ರತಿಯೊಬ್ಬರು ಕೂಡ ಮಾರ್ಚ್ 1ರಂದು ಹತ್ತಿರದ ಚಿತ್ರಮಂದಿರಗಳಿಗೆ ತೆರಳಿ ಸಿನಿಮಾ ವೀಕ್ಷಿಸುವ ಮುಖೇನ ಯುವ ಕಲಾವಿದರಿಗೆ ಪ್ರೋತ್ಸಾಹಿಸಲು ಮುಂದಾಗಬೇಕು ಎಂದರು.
ಇಂದು ಕಂಪ್ಲಿ ಪಟ್ಟಣಕ್ಕೆ ಹೊಸಪೇಟೆಯ ಯುವ ಕಲಾವಿದರಾಗಿರುವಂತಹ ಸಂತೋಷ್ ಆಶ್ರಯ್ ಸರ್ ಅವರು ಹಾಗೆ ಕಿರಿಕ್ ಪಾರ್ಟಿ ಸಿನಿಮಾ ಖ್ಯಾತಿಯ ನಮ್ಮ ಅಶ್ವಿನ್ ರಾವ್ ಪಲ್ಲಕ್ಕಿ ಅವರು ಬಂದಿದ್ದಾರೆ. ಇದು ಒಂದು ಹೊಸಪೇಟೆಯ ಯುವ ಕಲಾವಿದರಿಂದ ಮೂಡಿ ಬಂದಂತಹ ಜುಗಲ್ಬಂದಿ ಸಿನಿಮಾ ಮಾರ್ಚ್ 1ನೇ ತಾರೀಕು ರಾಜ್ಯದಾದ್ಯಂತ ಬಿಡುಗಡೆಗೊಳ್ತಾ ಇದೆ. ಈ ಸಿನಿಮಾದ ವಿಶೇಷತೆ ಏನಂದ್ರೆ, ಒಂದು ಸಿನಿಮಾದಲ್ಲಿ ಮೂರು ಕಥೆಗಳಿದೆ, ಮೂರು ಜನದ ಜುಗಲ್ಬಂದಿ ಇದೆ. ಸಂತೋಷ್ ಆಶ್ರಯ್ ಸರ್ ಅವರು ಹಾಗೆ ಸಲಗ ಸಿನಿಮಾ ಖ್ಯಾತಿಯ ಯಶ್ ಶೆಟ್ಟಿ ಅವ್ರದ್ದು ಒಂದು ಜುಗಲ್ಬಂದಿ ಆದ್ರೆ, ಇನ್ನೊಂದ್ ಕಡೆ ಕಿರಿಕ್ ಪಾರ್ಟಿ ಸಿನಿಮಾದ ಅಶ್ವಿನ್ ರಾವ್ ಪಲ್ಲಕ್ಕಿ ಅವ್ರದ್ದು, ಹಾಗೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾ ಖ್ಯಾತಿಯ ಅರ್ಚನಾ ಕೊಟ್ಟಿಗೆ ಅವ್ರದ್ದು ಒಂದು ಜುಗಲ್ಬಂದಿ, ಇನ್ನೊಂದು ಕಾಂತಾರ ಸಿನಿಮಾದಲ್ಲಿ ನಟಿಸಿದಂತಹ ಮಾನಸಿ ಸುಧೀರ್ ಅವ್ರದ್ದು ಒಂದು ಜುಗಲ್ಬಂದಿ. ಜುಗಲ್ಬಂದಿ ಸಿನಿಮಾದಲ್ಲಿ ಮೂರು ರೀತಿಯ ಕಥೆಗಳನ್ನ ನಾವು ನೋಡಬಹುದು. ವಿಶೇಷವಾದಂತಹ ಸಿನಿಮಾ, ಮಿಡಲ್ ಕ್ಲಾಸ್ ಸಂಬಂಧಪಟ್ಟಿದ್ದು ಒಂದು ಲವ್ ಸ್ಟೋರಿ ಆದ್ರೆ, ಇನ್ನೊಂದು ತಾಯಿ ಸೆಂಟಿಮೆಂಟ್ ಸಂಬಂಧಪಟ್ಟಿದ್ದು, ಯುವ ಕಲಾವಿದರಿಂದ ಮೂಡಿ ಬಂದಂತಹ ಸಿನಿಮಾ. ನಾವೆಲ್ಲರೂ ಮಾರ್ಚ್ 1ನೇ ತಾರೀಕು ನೆಚ್ಚಿನ ಚಿತ್ರಮಂದಿರಗಳಿಗೆ ಹೋಗಿ ಕಂಪ್ಲಿ ಪಟ್ಟಣದ ಚಿತ್ರಮಂದಿರಗಳಲ್ಲಿ ಸಹ ಜುಗಲ್ಬಂದಿ ಸಿನಿಮಾ ಬಿಡುಗಡೆಗೊಳ್ತಾ ಇದೆ. ಗಂಗಾವತಿಯಲ್ಲಿ, ಹೊಸಪೇಟೆಯಲ್ಲಿ ಎಲ್ಲಾ ಕಡೆಗೆ ಇರುತ್ತೆ. ಪ್ರತಿಯೊಬ್ಬರು ಕಲಾ ರಸಿಕರು, ಕಲಾಸಕ್ತರು, ಕಲಾ ಪ್ರೋತ್ಸಾಹಿಗಳು ಕುಟುಂಬ ಸಮೇತರಾಗಿ ಸಿನಿಮಾ ಚಿತ್ರಮಂದಿರಗಳಿಗೆ ತೆರಳಿ ಸಿನಿಮಾವನ್ನ ನೋಡಿ ಯುವ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಪ್ರಮುಖರು ಆದ ಎಚ್ ಕುಮಾರಸ್ವಾಮಿ, ಚಂದ್ರು, ಸುರೇಶ್ ಹೊನ್ನಳ್ಳಿ, ಜಗ್ಗು, ನವೀನ್, ರವಿತೇಜ್, ಸುನಿಲ್ ಕೃಷ್ಣ, ರಘು ವೀರ್, ಎಂಎಸ್ ಮುನ್ನಾ, ರುದ್ರಮುನಿ, ಗಿರೀಶ್, ನವೀನ್ ರಾಜ, ರೇವಣ್ ಸೇರಿ ಕಲಾಸಕ್ತರು ಉಪಸ್ಥಿತರಿದ್ದರು.